ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ the media ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾವು ಪರಿಚಯಿಸುತ್ತಿರುವಂತಹ ಹುಡುಗಿ 28 ವರ್ಷದವರು, ಬೆಂಗಳೂರು ಮೂಲದವರು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಇವರು ಕಂಪ್ಯೂಟರ್ ಇಂಜಿನಿಯರಿಂಗ್ ಪೂರ್ಣಗೊಳಿಸಿ ಪ್ರಸ್ತುತ IT ಕಂಪನಿಯಲ್ಲಿ ಸಾಫ್ಟ್ವೇರ್ ಡೆವಲಪರ್ ಆಗಿ ಕೆಲಸವನ್ನು ಮಾಡ್ತಿದ್ದಾರೆ. ಎಲ್ಲರನ್ನ ತಮಗೆ ಸೆಳೆಯುವ ನಗು, ಸೌಮ್ಯ ಸ್ವಭಾವ ಮತ್ತು ಮಾತಿನ ಸೌಂದರ್ಯ ಇವರಲ್ಲಿ ಇದೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಅವರ ಜೀವನದ ಕನಸು ಏನೆಂದರೆ ಜೀವನ ಸಂಗಾತಿಯೊಂದಿಗೆ ಒಳ್ಳೆಯ ಮತ್ತು ಸಮತೋಲನವಾದ ಜೀವನವನ್ನು ಕಟ್ಟುವುದು ಇವರ ಮುಖ್ಯ ಕನಸಾಗಿದೆ. ಹೆಚ್ಚಾಗಿ ಓದು, ಟ್ರೆಕ್ಕಿಂಗ್ ಮತ್ತು ಹೊಸ ಸ್ಥಳಗಳಿಗೆ ಪ್ರವಾಸ ಮಾಡುವುದು ಇವರ ಹವ್ಯಾಸವಾಗಿದೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರ, ಈಗ ಅವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ ನೋಡಿ. ಈ ಹುಡುಗಿಗೆ ಬೇಕಾಗಿರುವಂತಹ ಗಂಡು ಪ್ರಾಮಾಣಿಕ, ಸ್ನೇಹಪರ, ಕುಟುಂಬದ ಬೆಲೆ ಅರ್ಥ ಮಾಡಿಕೊಳ್ಳುವವನು ಬೇಕು ಎಂದು ಬಯಸುತ್ತಿದ್ದಾರೆ. ಅವರು ಯಾವ ವೃತ್ತಿಯಲ್ಲಿ ಇದ್ದರೂ ಸಹ ಆತ್ಮವಿಶ್ವಾಸದಿಂದ ನಂಬಿಕೆಯೊಂದಿಗೆ ಜೀವನವನ್ನು ಸಾಗಿಸುವವರಾಗಿರಬೇಕು ಎಂದು ನಂಬಿದ್ದಾರೆ. ಹಾಗೆ ಗಂಡ ಎಂದರೆ ಆಕೆಗೆ ಕೇವಲ ಸಂಗಾತಿ ಮಾತ್ರವಲ್ಲ, ಆದರೆ ಜೀವನದ ಬೆಂಬಲ ಮತ್ತು ನಂಬಿಕೆಯ ಸ್ನೇಹಿತ ಎಂದು ಇವರು ನಂಬುತ್ತಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಾ ಇರುತ್ತೇನೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ 100ಗೆ 200% ಸೆಂಡ್ ಮಾಡುತ್ತೇನೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡೋದಾದರೆ ಇವರು ಸಹನಶೀಲ, ಶ್ರಮಶೀಲ ಮತ್ತು ಸ್ನೇಹಪರ ಸ್ವಭಾವವನ್ನು ಹೊಂದಿದ್ದಾರೆ. ಇವರಿಗೆ ಸಮಾಜದ ಉನ್ನತ ಮೌಲ್ಯಗಳನ್ನು ಗೌರವಿಸುವ ಗುಣಗಳು ಕೂಡ ಇವೆ. ಕುಕ್ಕಿಂಗ್ನಲ್ಲಿ ವಿಶೇಷವಾಗಿ ಇಚ್ಛಾಶಕ್ತಿಯನ್ನು ಹೊಂದಿದ್ದಾರೆ. ಸೌತ್ ಇಂಡಿಯನ್ ಮತ್ತು ಕಾಂಟಿನೆಂಟಲ್ ಆಹಾರಗಳನ್ನು ಕೂಡ ಪರಿಣತಿಯನ್ನು ಹೊಂದಿದ್ದಾರೆ. ಮಾಡಿದ ಕ್ಷಣವನ್ನು ನಗುತ್ತಾ ಎದುರಿಸುವ ಧೈರ್ಯವು ಇವರಲ್ಲಿ ಮುಖ್ಯ ಗುಣವಾಗಿದೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ, ಇಂಜಿನಿಯರಿಂಗ್ ಓದಿದಾಗ ಆರ್ಥಿಕ ಸವಾಲುಗಳನ್ನು ಎದುರಿಸಿದ್ದಾರೆ. ಕಳೆದ ಕೆಲಸಗಳಲ್ಲಿ ನಿರಾಕರಣೆ ಅನುಭವಿಸಿದರೂ ಅವರು ಧೈರ್ಯದಿಂದ ಮುನ್ನಡೆದಿದ್ದಾರೆ. ಈ ಅನುಭವಗಳು ಇವರಿಗೆ ಜೀವನದ ಮೌಲ್ಯ, ಸಹಾನುಭೂತಿ ಮತ್ತು ನಿರಂತರ ಶ್ರಮದ ಮಹತ್ವವನ್ನು ಕಲಿಸಿವೆ ಎಂದು ಕೂಡ ಹೇಳಲಾಗ್ತಿದೆ. ಫ್ರೆಂಡ್ಸ್, ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ಮದುವೆ ಎಂದರೆ ಕೇವಲ ಸಂಬಂಧವಲ್ಲ, ಅದು ಎರಡು ಹೃದಯಗಳ ನಂಬಿಕೆಯ ಮತ್ತು ಗೌರವದ ಬಂಧನ ಎಂದು ಇವರು ನಂಬಿದ್ದಾರೆ. ಆತ್ಮೀಯತೆ, ಪ್ರೀತಿ ಮತ್ತು ಪರಸ್ಪರ ಬೆಂಬಲ ಇರಬೇಕು. ಗಂಡನು ನನ್ನ ಜೀವನದ ಶಕ್ತಿ, ನನ್ನ ಕನಸುಗಳನ್ನು ಬೆಂಬಲಿಸುವ ಸ್ನೇಹಿತ ಎಂಬ ನಂಬಿಕೆ ಇವರದು ಎಂದು ಕೂಡ ಹೇಳಲಾಗ್ತಿದೆ. ಅಂತಿಮ ಆಹ್ವಾನ ಸ್ನೇಹಿತರ, ಈ ಕಣಿವೆ ಪ್ರೊಫೈಲ್ ನೋಡಿದವರು ನಿಜವಾಗಿಯೂ ಮನಸ್ಸನ್ನು ತಟ್ಟಿದರೆ ಜೀವನದ ಹೊಸ ಅಧ್ಯಾಯವನ್ನು ಆರಂಭಿಸಲು ಸಂಪರ್ಕಿಸಬಹುದು.
ಯಾರಿಗಾದರೂ ನಿಜವಾಗಿಯೂ ಸಂಪರ್ಕ ಬೇಕಿದ್ರೆ ಬನ್ನಿ ಎಂದು ಕೂಡ ಇವರು ನಮ್ಮಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ 100ಗೆ 200% ಸೆಂಡ್ ಮಾಡುತ್ತೇನೆ. ಧನ್ಯವಾದಗಳು.